ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಏನು ಹಿಂದಿನಿಂದಲೂ Dvg Voice ಅಂತ ಬರ್ತಾ ಇತ್ತು, ಅದು ಬ್ಲಾಕ್ ಆದಮೇಲೆ ಮತ್ತು Dvg Voice one ಅಂತ ಬರ್ತಾ ಇತ್ತು. ಬಟ್ ಇಲ್ಲಿ ನೇರ ವಿಚಾರಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಲಿಕ್ಕೆ ನಾನು ನಮ್ಮ ತಂಡದ ಜೊತೆ ಸತತ ಬಡವರಿಗೋಸ್ಕರನೇ ಈ ಒಂದು ಚಾನಲ್. ಬಡವರಿಗೆ ನ್ಯೂಸ್ ಅಂತೂ ಯಾರು ಸ್ಯಾಟಲೈಟ್ ಚಾನಲ್ನವ್ರು ಬಂದು ಮಾಡಲ್ಲ. ಹಾಗಾಗಿ ಬಡವರು ನಮ್ಮ ಬಡವರ ಮಕ್ಕಳನ್ನ, ಯಾಕೆಂದರೆ ನಾನು ಒಬ್ಬ ಬಡವನ ಮಗನೇ, ನಾನೇನು ದೊಡ್ಡ ಸಾವುಕಾರ ಮಗ ಅಲ್ಲ. ಬಟ್ ಆ ಒಂದು ಕಲೆ, ಆ ಕಲೆಗೆ ಬೆಲೆ ಕೊಡುವ ನಿಮ್ಮಂಥ ವ್ಯಕ್ತಿಗಳು ನಮಗೆಲ್ಲರಿಗೂ ಬೇಕು. ಹಾಗಾಗಿ Dvg Voice ಹಾಗೂ ವಾಯ್ಸ್ ಒನ್ ಎರಡೂ ಟಿ ವಿ ಚಾನಲ್ಗಳನ್ನು, ಅಂದರೆ ಸೋಷಲ್ ಸಾಮಾಜಿಕ ಜಾಲತಾಣಗಳ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಯಾವುದೇ ಊರಾಗಿರಲಿ, ಯಾವುದೇ ಗ್ರಾಮವಾಗಿರಲಿ, ನಿಮ್ಮ ವಿಚಾರದನ್ನು ಪ್ರತಿಯೊಬ್ಬರಿಗೂ ನೇರವಾಗಿ ತಿಳಿಸುವ ಪ್ರಯತ್ನವೇ ಈ Dvg Voice ನಿಮ್ಮದೇ ಧ್ವನಿ. ನೀವು ಕೊಡುವಂಥ ಹಣ, ಏಕೆಂದರೆ ಬಡವರು ಹಣ ಅಂದ ತಕ್ಷಣವೇ ಬೇರೆ ಬೇರೆ ರೀತಿಯಿಂದ ಮಾತಾಡ್ತಾರೆ. ಬಟ್ ನನಗೆ ನಿಮ್ಮ ಹಣ ಬೇಡ, ನಿಮ್ಮ ಪ್ರೀತಿ ಬೇಕು, ನಿಮ್ಮ ಸಮಸ್ಯೆಗಳನ್ನು ನೇರವಾಗಿ ತಿಳಿಸುವಂಥ ವ್ಯಕ್ತಿತ್ವ ಇರ್ತಕ್ಕಂಥ ದೃಶ್ಯ ಮಾಧ್ಯಮ ಬೇಕು. ಆ ದೃಶ್ಯ ಮಾಧ್ಯಮವನ್ನು ನೂರಕ್ಕೆ ನೂರು ಪರ್ಸೆಂಟ್ ನಿಮಗೆ ನಾನು ಕೊಡ್ತೀನಿ ಅನ್ನೋ ಭರವಸೆ ಇಟ್ಕೊಂಡು ನಮ್ಮ ತಂಡದೊಂದಿಗೆ ಮಾತನಾಡಿ ನಾನು ಈ ವಿಡಿಯೋವನ್ನು ಮಾತನಾಡಿ ವಿಡಿಯೋವನ್ನು ಮಾಡ್ತಾ ಇರ್ತೀನಿ. ಬಟ್ ನಿಮ್ಮೆಲ್ಲರ ಆಸೆ ಆಶೀರ್ವಾದ ಈ ಬಡವನ ಮೇಲಿರಲಿ. ನಿಮ್ಮ ಸತ್ಯ ಸುದ್ದಿಗಳನ್ನು ನೇರವಾಗಿ ತಿಳಿಸುವಂಥ ಪ್ರಯತ್ನವನ್ನು ನಮ್ಮ ತಂಡ ಮಾಡುತ್ತೆ ಅಂತ ಹೇಳ್ತಾ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.